Hi friends, welcome to kisha channel ಗೆ ಸ್ವಾಗತ. ಇವತ್ತು ಹಳ್ಳೀಲಿ ಹಸು ಸಾಕಿರುವಂಥ ಜನರಿಗೆ ಉಪಯುಕ್ತವಾಗುವಂಥ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ನಮ್ಮ ಹಸುಗೆ ಉಣ್ಣಿ ಜಾಸ್ತಿ ಆಗಿತ್ತು. ಆ ಉಣ್ಣಿನ ಯಾವ ರೀತಿ ಹೋಗಲಾಡಿಸಿದ್ವಿ ಅಂತ ಮನೆ ಮದ್ದು ಮಾಡಿ ನೋಡಿ, ನೀವೇ ಒಮ್ಮೆ ನೋಡಿ ನೋಡೋಣ ಬನ್ನಿ. ಈ ಸೊಪ್ಪು ಹಳ್ಳಿ ಜನಕ್ಕೆ ಗೊತ್ತೇ ಇರುತ್ತೆ. ಇದ್ರ ಹೆಸರು ತುಂಬೆ ಸೊಪ್ಪು ಅಂತ, ತುಂಬೆ ಗಿಡ. ಇದ್ರ ಸೊಪ್ಪು ನಮಗೆ. ಈ ಸೊಪ್ಪು ತಗೊಳ್ಳಿ ಸ್ವಲ್ಪ. ನಂತರ ರಾಮಫಲದ ಸೊಪ್ಪು ತಗೊಳ್ಳಿ. ರಾಮಫಲದ ಮರ ನೋಡೇ ಇರ್ತೀರ, ಅದ್ರದ್ದು ಎಷ್ಟು ಬೇಕಾಗುತ್ತೆ ಅಷ್ಟು ಸೊಪ್ಪು ತಗೊಳ್ಳಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಈ ಮನೆ ಮದ್ದು ಮಾಡೋದು ಬಹಳ ಸುಲಭ. ಯಾವುದೇ ಥರ ದುಡ್ಡು ಬೇಕಾಗಿಲ್ಲ. ಎಲ್ಲ ಸಿಗುವಂತಹ ಸೊಪ್ಪನ್ನ ಬಳಸ್ಕೊಂಡು ಈ ಮನೆ ಮದ್ದು ಮಾಡೋದು. ನೋಡಿ, ಒಂದು ಮಿಕ್ಸಿಂಗ್ ಜಾರ್ಗೆ ನಾವು ತಗೊಂಡಿರುವಂಥ ರಾಮಫಲದ ಸೊಪ್ಪು ಹಾಕೋತಾ ಇದ್ದೀವಿ ನೋಡಿ. ನಂತರ ನಾವು ತೊಗೊಬಂದಿದ್ದಂತಹ ತುಂಬೆ ಸೊಪ್ಪು ಹಾಕೋತಾ ಇದ್ದೀವಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ತೊಗೋಬೋದು. ನಂತರ ಉಪ್ಪು ಹಾಕೋತಾ ಇದ್ದೀವಿ ಅದೇ ಮಿಕ್ಸಿಂಗ್ ಜಾರ್ಗೆ. ಇವಾಗ ಸ್ವಲ್ಪ ರುಬ್ಬಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನ ಹಾಕ್ಕೊಂಡು ನಾವು ತೆಗೆದುಕೊಂಡಿರೋ ಅಷ್ಟು ಐಟಮ್ನು ಒಂದು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳಿ, ಕ್ಲೀನ್ ಪೇಸ್ಟ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ನೀವು ಯಾವ ಥರ ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅಂತ. ಈ ಪೇಸ್ಟ್ನ ಡೈರೆಕ್ಟಾಗಿ ಬೇಕಾದರೂ ಉಣ್ಣಿ ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಹಚ್ಬೋದು. ಇಲ್ಲಾಂದರೆ ನೀವು ಬೇಕಾದರೆ ಇದನ್ನು ನೀಟಾಗಿ ಒಂದು ಜಾರ್ಲಿ ತಗೊಂಡು, ಇಲ್ಲಾಂದರೆ ಒಂದು ಬಟ್ಟೆ ಸಹಾಯದಿಂದ ಸೋಸ್ಕೊಂಡು ಅದರಲ್ಲಿ ಬರುವಂತಹ ನೀರೇನಿದೆ ಆ ನೀರನ್ನ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಕೂಡ ಮಾಡ್ಬೋದು. ನಾವು ಆ ಥರ ಮಾಡೋಕ್ಕೋಗಿಲ್ಲ, ಅದನ್ನೇ ಡೈರೆಕ್ಟಾಗಿ ಅಪ್ಲೈ ಮಾಡ್ತಾಯಿದ್ದೀವಿ ನೋಡಿ. ಉಣ್ಣಿ ಎಲ್ಲೆಲ್ಲಿದೆ ಅಲ್ಲಲ್ಲಿ ನೀಟಾಗಿ ಅಪ್ಲೈ ಮಾಡಿ. ನಮ್ಮ ಹಸುಗೆ ಏನಪ್ಪ ಅಂದರೆ ಕೆತ್ತಲು ಭಾಗದಲ್ಲಿ ತುಂಬ ಉಣ್ಣೆ ಆಗ್ಬಿಟ್ಟಿತ್ತು, ಎಲ್ಲ ಚಿಕ್ಕ ಚಿಕ್ಕ ಉಣ್ಣೆ ಇತ್ತು. ನೀಟಾಗಿ ನಾವು ಅದನ್ನು ಅಪ್ಲೈ ಮಾಡಿದ್ವಿ. ಈ ವಿಡಿಯೋನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಿದ್ದೀನಿ ನೋಡಿ. ನೀವೇ ನೋಡ್ತಿರ್ಬೋದು ಉಣ್ಣಿ ಎಲ್ಲ ಯಾವ ರೀತಿ ಹೋಗಿದೆ ಅಂತ, ನಂಬೋಕ್ಕೆ ಆಗಲ್ಲ. ಕಂಪ್ಲೀಟಾಗಿ ಉಣ್ಣಿ ಎಲ್ಲ ಹೋಗಿದೆ. ಒಮ್ಮೆ ನೀವು ಬೇಕಾದರೂ ಟ್ರೈ ಮಾಡಿ. ಇದರಿಂದ ಯಾವುದೇ ಥರ ಖರ್ಚಿರಲ್ಲ. ಸಿಗುವಂಥ ಸೊಪ್ಪನ್ನ ಬಳಸ್ಕೊಂಡು ಯಾವ ರೀತಿ ಮನೆ ಮದ್ದು ಮಾಡಿದ್ವಿ ಅಂತ ನೀವು ನೋಡಿದ್ರಿ ಅಲ್ವಾ. Thank you for watching.